Hi friends, hello, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಎಲ್ಲ ಮಕ್ಕಳದೇ ಇರುತ್ತೆ, ಸ್ಕೂಲ್ ಬಗ್ಗೆ, ಮತ್ತು ಅವರು ಪಬ್ಲಿಕ್ ಸ್ಪೀಕಿಂಗು, ಆಮೇಲೆ ಕನ್ನಡ ರೈಮ್ಸು ಎಲ್ಲ ಇರುತ್ತೆ, ಪ್ರಾಜೆಕ್ಟದು ಮತ್ತು ಅದೂ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ಈಗ ಇದು I D ಪಿಗೆ ಸಬ್ಜೆಕ್ಟ್ಗೆ ಪ್ರಾಜೆಕ್ಟ್ ಬೇಕು ಅಂತ ಹೇಳಿದರು, ಬರ್ಡ್ ಹೋಮ್ ಮಾಡಿಕೊಡಿ ಅಂತ ಅಂದ್ಬಿಟ್ಟು. ನೋಡಿ ಈ ಥರ ಮಾಡಿದ್ದೀವಿ. ಇಲ್ಲಿ ಮೊಟ್ಟೆಗಳು ಇಟ್ಬಿಟ್ಟು ಬರ್ಡ್ ಇಟ್ಬಿಟ್ಟು ಪ್ಲಾಸ್ಟಿಕ್ದು ಗಿಡಗಳಿಟ್ಟು ಕೆಳಗಡೆ ಎಲ್ಲ ಮಡ್ಡೆಲ್ಲ ಹಾಕಿದ್ದೀವಿ, ಗಮ್ಮಾಕಿ ಮೆತ್ತಿಸ್ಬಿಟ್ಟಿದ್ದೀನಿ. ಇದು I D ಪಿದಾಯಿತು. ಇದು ಬಂದ್ಬಿಟ್ಟು ಟೈಮ್ ಬೇಸ್ ಕ್ಲಾಕ್, ಇದು ಕ್ಲಾಕದು ಈ ಥರ ಮಾಡಿರೋದು. ಆಮೇಲೆ ಇನ್ನೊಂದು ಸೈನ್ಸ್ ಪ್ರಾಜೆಕ್ಟ್ ಇದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಸೈನ್ಸ್ ಪ್ರಾಜೆಕ್ಟ್ ಇದೆ. ಇದು ಎಲ್ಲ ಒಂದು ನಾಲ್ಕು ಪ್ರಾಜೆಕ್ಟ್ ಕೊಟ್ಟಿದ್ದರು. ಇವಾಗ ಮೂರು ಪ್ರಾಜೆಕ್ಟ್ ತೋರಿಸಿದ್ದೀನಿ. ಇನ್ನೊಂದು ಇಂಗ್ಲೀಷ್ ಕೊಟ್ಟಿದ್ದರು, ಅದು ಕೊಟ್ಟಾಗಿದೆ ಆಲ್ರೆಡಿ, ಅದು ಚೆನ್ನಾಗಿತ್ತು. ಅದು ಏನು ವಿಡಿಯೋ ಏನು ತೊಗೊಳಕ್ಕೆ ಹೋಗಿಲ್ಲ, ಬಟ್ ಚೆನ್ನಾಗಿತ್ತು, ಅದೂ ಚೆನ್ನಾಗಿತ್ತು. ಇಲ್ಲಿ ನೋಡಿ ಸೈನ್ಸ್ ಈ ಥರ ಮಾಡ್ಕೊಡೋಕೆ ಹೇಳಿದರು. ಎಲ್ಲ ಕಾಳುಗಳು ಮತ್ತು ಸ್ಪೈಸಸ್ ಎಲ್ಲ ಹಾಕಿ ಸ್ಟಿಕ್ ಆದರೂ ಮಾಡ್ಬೋದು, ಇಲ್ಲ ಈ ಥರ ಆದರೂ ಮಾಡ್ಬೋದು ಅಂತ ಹೇಳಿದರು. ನಾವು ಈ ಥರ ಮಾಡಿದ್ದೀವಿ. ಮತ್ತು ಇನ್ನು ಮುಂದೆ ಬರೋದು ವಿಡಿಯೋದು ಇಂಡಿಪೆಂಡೆನ್ಸ್ ಡೇದು. ನನ್ನ ಮಗಳು ಡ್ಯಾನ್ಸಿಗೆ ಸೇರಿದ್ಲು, ಅದು ಏನು ಡ್ಯಾನ್ಸ್ದೇನು ಹಾಕೋಕ್ಕೆ ಹೋಗಿಲ್ಲ. ಮತ್ತು ಪಬ್ಲಿಕ್ ಸ್ಕೀ ಸ್ಪೀಕಿಂಗ್ದು ಅದು ಏನು ಹೇಳಬೇಕು ಅಂತ ಹೇಳಿದರು, ನಾ ಬಿಸ್ನೆಸ್ ಬಗ್ಗೆ ಏನಾದರೂ ಹೇಳು ಅಂತ ಅಂದ್ಬಿಟ್ಟು ಅದೊಂದು ಹಾಕಿದ್ದೀನಿ. ಮತ್ತು ಒಂದು ಟ್ಯೂಷನಿಗೆ ಬರೋ ಒಂದು ಹುಡುಗಿ ರುದ್ರ ಅಂತ ಅಂದ್ಬಿಟ್ಟು, ಈಗ ಇನ್ನೂ ಎಲ್ ಕೆ ಜಿ ಅವಳು, ಕನ್ನಡ ರೈಮ್ಸ್ ಕಳಿಸಿದ್ರು ಹೇಳ್ಕೊಡಿ ಅಂತ. ಬಟ್ ಎಷ್ಟು ಮುದ್ದಾಗಿ ಹೇಳ್ತಾಳೆ ಅಂತ ನೋಡ್ಕೊಂಬನ್ನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದು ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮುಂದೆ ನಿಮಗೆ ಒಳ್ಳೊಳ್ಳೆ ವ್ಲಾಗ್ ಬರುತ್ತೆ. ತುಂಬ ದಿವಸ ಆದಮೇಲೆ ವ್ಲಾಗ್ ಹಾಕ್ತಾಯಿದ್ದೀನಿ. ಈ ನಡುವೆ ವ್ಲಾಗ್ ಹಾಕಿರಲಿಲ್ಲ, ಯಾಕಂದರೆ ಹೆಲ್ತ್ ಸರಿ ಇರಲಿಲ್ಲ, ಅದಕ್ಕೋಸ್ಕರ. ನೋಡಿ ಇದು ಇದನ್ನ ಇದ್ರ ಇದು ಕಂಟಿನ್ಯೂ ಆಗುತ್ತೆ, ಇದು ಇನ್ಮೇಲೆ ಬರ್ತಾ ಇರುತ್ತೆ ಇನ್ಮೇಲೆ ವ್ಲಾಗ್ಗಳು. ದಯವಿಟ್ಟು ಕ್ಷಮಿಸಿ ಈ ಸ್ವಲ್ಪ ದಿವಸ ವ್ಲಾಗ್ ಆಗದೆ ಇರೋದಕ್ಕೆ. ನೋಡ್ಕೊಂಬನ್ನಿ ಆ ವಿಡಿಯೋನ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Okay, take care, bye bye.
My name is Likitha Rani. I am studying in third standard. Uh, My activity name is Golden Ticket. One day, I and my father went for geometry factory.
ಹ್ಞೂ.
That time I saw a owner. That time I said I will buy one geometry. That time, okay, you can buy, but I want money, said owner. I I selecting the geometry.
And that time I saw the beautiful geometry. I taken that and I opened and see in that golden ticket was there, and I jumped here and there and I said for factory owner. That time factory owner said, I will give I will give geometry free, freely for you. Thank you.
ಹ್ಞೂ, ಹೇಳಿ, ನಿನ್ನ ಹೆಸರು ಹೇಳು.
My name is Dia.
ಹಾಂ, ನಿನ್ನ ಎಷ್ಟನೇ class?
U K G.
U K Ginaa?
U K G B section.
ಹಾಂ, ಆಸೆ ಬಂದಿತ್ತು ಪೊಯಮ್ ಹೇಳ್ತೀಯ ನೀನೀಗ?
Sankranti ಹಬ್ಬ ಬಂದಾಗ ಹಲ್ಲು ಬೆಲ್ಲ ಹಂಚುವ ಆಸೆ. ಶಿವರಾತ್ರಿ ಹಬ್ಬ ಬಂದಾಗ ಜಾಗರಣೆ ಮಾಡುವಾಗ ಆಸೆ.
ಅದೇ. ಯುಗಾದಿ ಹಬ್ಬ ಬಂದಾಗ
ಯುಗಾದಿ ಹಬ್ಬ ಬಂದಾಗ ಬೇವು ಬೆಲ್ಲವ ತಿನ್ನೋದ ಆಸೆ.
ಆ?
ಗೌರಿ ಹಬ್ಬ ಬಂದಾಗ
ಬಳೆ ತೊಡುವ ಆಸೆ. ಬಳೆ ತೊಡುವ ಆಸೆ.
ಬಳೆ ತರುವ ಆಸೆ.
ಆ?
ಗಣೇಶ ಚೌತಿ ಬಂದಾಗ ಕಡುಬು ತಿಂದಾಗ ಆಸೆ.
ಆ?
ವಿಜಯದಶಮಿ ಬಂದಾಗ ದಸರಾ ನೋಡಾಗ ಆಸೆ. ದೀಪಾವಳಿ ಹಬ್ಬ ಬಂದಾಗ ಪಟಾಕಿ ಹೊಡೆಯುವ ಆಸೆ.
ಒಂದ್ಸತಿ ಹೇಳು. ಹಬ್ಬ ಬಂತು ಹಬ್ಬ.
ಹಬ್ಬ ಬಂತು ಹಬ್ಬ.
ಹ್ಮ್.
ಹಬ್ಬ.
ಇನ್ನೊಂದ್ಸತಿ ಹೇಳು.
ಹಬ್ಬ ಬಂತು ಹಬ್ಬ, ತುಮಟಿ ಬೆಲ್ಲದ ಹಬ್ಬ. ಮನೆಗೆ ಹಸಿರು ತೋರಣ, ಹೋಳಿಗೆ ಉಂಟು ಔತಣ. ಬಂತು ಹಬ್ಬ.
ಇನ್ನೊಂದ್ಸತಿ ಹೇಳು.
ಹಬ್ಬ ಬಂತು ಹಬ್ಬ, ಆಡೆ ಲವ ಉಂಡೆ.
ಹಾಂ, ಇನ್ನೊಂದ್ಸತಿ ಹೇಳು.
ದೇವರ ಮಾಡೆ ರವೆ ಉಂಡೆ, ತುಂಬಿದ ಅಂಡೆ.
ಇನ್ನೊಂದ್ಸತಿ ಹೇಳು.
ಪಾಯಸ ತುಂಬಿದ ಅಂಡೆ.
ಹ್ಮ್.
ಹಂಡೆ ಅಂಡ. ಅನ್ನ ಹೋಳಿಗೆ ಸಾರು, ಹಪ್ಪಳ ಸಂಡಿಗೆ ಮೊಸರು.
ಹಾಂ.
ನಂತರ ಆಟ, ಮನೆಯ ಬಿಟ್ಟು ಪಾಠ.